Tipu Sultan ಕಂಡ ಕನಸು ನಾಟಕ. ಲೇಖಕರು ಗಿರೀಶ್ ಕಾರ್ನಾಡ್. ಒಂದನೆಯ ಅಂಕ 1803. ಮೈಸೂರು ಇತಿಹಾಸಕಾರ ಹುಸೇನ್ ಅಲಿ ಕಿರ್ಮಾನಿಯ ಮನೆ. ಕಾಲಿನ್ ಮೆಕೆಂಜಿ ಕೂತಿದ್ದಾನೆ. ಆಗತಾನೇ ಬಂದವರ ಹಾಗೆ ಬೂಟು ಕಳಚಿ ಬಾಗಿಲಲ್ಲಿಡುತ್ತಾನೆ. ಸುತ್ತಮುತ್ತ ಹರಡಿರುವ ಕಾಗದ ಪತ್ರಗಳನ್ನು ನೋಡುತ್ತಾನೆ. ಕೀರ್ಮಾನಿ ಪ್ರವೇಶಿಸುತ್ತಾನೆ. ಒಂದು ಹರಿವಾಣದಲ್ಲಿ ನೀರಿನ ಪಾತ್ರೆ, ಲೋಟ ತಂದಿದ್ದಾನೆ. ಅದನ್ನು ಮೆಕೆಂಜಿಯ ಪಕ್ಕದಲ್ಲಿ ಇಡುತ್ತಾನೆ.
ಎಲ್ಲಿಗೆ ಬಂತು ಜನಾಬ್?
ಇನ್ನೂ ಕುಂಟುತ್ತಾ ಇದೆ.
ಯಾಕೆ ಯಾಕೆ?
ಏನೋ ಮುಂದುವರೀತಿಲ್ಲ.
ನೀವು ಅವರಿಗೆ ತುಂಬ ಆಪ್ತರಾಗಿದ್ದೀರಿ, ಅದೆಲ್ಲ ಸರಿ. ಆದರೆ ಇಷ್ಟೆಲ್ಲ ವರ್ಷ ಕಳೆದ ಬಳಿಕ
ಕಣ್ಣೀರೇನೋ ಆರ್ತವೆ, ಆದರೆ ಕೆಲವು ಗಾಯಕ್ಕೆ ಹಕ್ಕಳಿ ಕಟ್ಟೋದಿಲ್ಲ.
ನಾವು ಇತಿಹಾಸಕಾರರು ಆ ಘಟನೆಗಳನ್ನು ಸ್ವಲ್ಪ ದೂರದಲ್ಲಿಟ್ಟು ನೋಡ್ಲಿಕ್ಕೆ ಕಲಿಬೇಕು. ಎಷ್ಟು ದಿವಸ ಅಂತ
ನೀವ್ ಯಾವಾಗ್ಲೂ ಇದನ್ನೇ ಹೇಳ್ತಿರ್ತೀರಿ, ಆದರೆ ಯಾಕೋ ಅದು ನನ್ನ ಕೈಲಾಗ್ತಾ ಇಲ್ಲ.
ಆಗಲೇಬೇಕು, ಬೇರೆ ಪರ್ಯಾಯನೇ ಇಲ್ಲ.
ಇದೆ, ನನ್ನನ್ನ ಕೆಲಸ ಬಿಡಿಸಿ ಓಡಿಸ್ಬಿಡ್ರಿ. ನಿಮ್ಮ ಸಂಬಳ ತಿಂದು ಮೈಗಳ್ಳತನ ಮಾಡ್ತಿದ್ದೇನೆ. ಬೇರೆ ಯಾರಾದರೂ ಇತಿಹಾಸಕಾರರನ್ನ ಹಿಡೀರಿ.
ಬೇರೆ ಯಾರಾದರೂ? ಇನ್ನೊಬ್ಬ ಹುಸೇನ್ ಅಲಿ ಕಿರ್ಮಾನಿ ಎಲ್ಲಿ ಸಿಗ್ತಾರೆ ಜನಾಬ್? ಇತಿಹಾಸವನ್ನ ಕಂಡುಂಡದಲ್ಲವೇ ಅದನ್ನ ಬರೀಬಲ್ಲವರು ಯಾವ ಪೇಟೆಯಲ್ಲಿ ಸಿಗ್ತಾರೆ?
ಮೈಗಳ್ಳತನ ದರಬಾರಿ ಜಡ್ಡು ಅದು. ನಿಮ್ಮಂಥ ಅಲೆಮಾರಿಗಳಿಗೆ ಅರ್ಥವಾಗೋದಿಲ್ಲ.
ನೀವು ಮೈಗಳ್ಳರಲ್ಲ, ಸಾಕಷ್ಟು ಬರೆದಿದ್ದೀರಿ. ಇನ್ನು ಉಳಿದಿದ್ದಾದರೂ ಎಷ್ಟು? ತೀರ ಕಡಿಮೆ. ಆದರೆ ಅವರ ಸಾವನ್ನ ತೀರ ಹಚ್ಕೊಂಡಿದ್ದೀರಿ ಅಷ್ಟೇ.
ಅವರ ಸಾವನ್ನಲ್ಲ, ಅವರನ್ನು ಸಾಯಿಸಿದ ರೀತಿಯನ್ನ.
ನಿಮ್ಮ ಸುಲ್ತಾನರ ತಿಳಿಗೇಡಿತನವೂ ಕಡಿಮೆ ಇದ್ದಿದ್ದಿಲ್ಲ. ಅವರ ಪಾಡಿಗೆ ಅವರಿದ್ದಿದ್ದರೆ ನಾವು ಯಾಕೆ ಅವರ ಗೊಡವೆಗೆ ಹೋಗುತ್ತಿದ್ದೆವು?
ಇದೇ ಇದೇ ನಿಮ್ಮ ಇತಿಹಾಸ ಸಿದ್ಧವಾಗಿಬಿಟ್ಟಿದೆ. ಈಗ ನನ್ನ ರಗಳೆ ಕೇಳಿ ನಿಮಗೇನು ಪ್ರಯೋಜನ?
ತಪ್ಪು ತಿಳಿದುಕೊಳ್ಳಬೇಡಿರಿ, ಅದು ನಮ್ಮ ಯುರೋಪಿಯನ್ ಸಂಸ್ಕೃತಿಯ ವೈಶಿಷ್ಟ್ಯ. ನಮಗೆ ನಮ್ಮ ಸಂಸ್ಕೃತಿಯಲ್ಲಿ ಇದ್ದಷ್ಟೇ ಆಸಕ್ತಿ, ಕುತೂಹಲ ನಮಗೆ ಎದುರಾಳಿಯಾಗಿ ನಿಂತಿರೋ ಸಂಸ್ಕೃತಿಯಲ್ಲೂ ಇರ್ತದೆ. ಅದನ್ನು ತಿಳಿದುಕೊಳ್ಳಬೇಕು ಎಂಬ ಛಲ ನಮ್ಮದು.
ನಮ್ಮ ಸ್ವಂತದ ಸಂಸ್ಕೃತಿಯನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದು ಜೀವಮಾನ ಸಾಲೋದಿಲ್ಲ ಅಂದಾಗ
ಜಂಭ ಕಚ್ಕೊಳ್ಳಿಕ್ಕಂತಲ್ಲ, ಆದರೆ ಇಂಡಿಯಾ, ಆಫ್ರಿಕಾ, ಚೀನಾ ಎಲ್ಲಿ ನೋಡದಲ್ಲಿ ನಮಗೇ ಗೆಲುವಾಗ್ತಿರೋದಕ್ಕೆ ಕಾರಣ ಏನು? ಕೇವಲ ಶಸ್ತ್ರಾಸ್ತ್ರಗಳಲ್ಲ, ನಮ್ಮ ಜಿಜ್ಞಾಸೆ. ಅದು ಕ್ಷಮಿಸಬೇಕು, ನಿಮ್ಮ ಸಂಸ್ಕೃತಿಯಲ್ಲಿಲ್ಲ.
ನನ್ನ ಸಂಸ್ಕೃತಿಯ ಪರವಾಗಿ ಮಾತಾಡೋ ಹಕ್ಕು ನನಗೆಲ್ಲಿದೆ?
ಅದನ್ನ ಎಂದೋ ಕಳೆದುಕೊಂಡ್ಬಿಟ್ಟಿದ್ದೇನೆ.
ಆಹಾ, ಜಾರಿಕೊಳ್ಳುತ್ತಿದ್ದೀರಿ.
ನಾನು ಹೈದರಾಲಿಯ ನೆರಳಿನಲ್ಲಿ ಬಾಳದೆ, ಟಿಪ್ಪು ಸುಲ್ತಾನನ ಆಶ್ರಯದಲ್ಲಿ ಬೆಳೆದೆ. ಈಗ ಜಾನ್ ಕಂಪನಿಯ ಛತ್ರದಡಿಗೆ ಕೂತು ಅವ್ರ ಬಗ್ಗೆ ಬರೀತಿದ್ದೇನೆ. ಇದೆಂಥ ನಿಷ್ಠೆ? ಯಾರಿಗೆ? ನಮ್ಮನ್ನ ಅರ್ಥ ಮಾಡ್ಕೊಳ್ಬೇಕು ಅಂತಿರೋ ನಿಮಗೋ?
ನಮ್ಮಿಬ್ಬರ ನಿಷ್ಠೆ ಇರಬೇಕಾದದ್ದು ಭೂತಕಾಲಕ್ಕೆ, ಅಂದರೆ ವಿದ್ಯಮಾನಕ್ಕೆ.
ಅಂದರೆ ನೆನಪಿಗೆ. ನೆನಪೇ ನನ್ನ ವಿದ್ಯಮಾನ. ಆದರೆ ನಿಜವಾದ ವಂಚನೆ ಇರೋದು ಅಲ್ಲೇ. ಮೊನ್ನೆ ನಾನೊಬ್ಬನೇ ಕೂತಿದ್ದೆ. ಸುಲ್ತಾನರನ್ನ ಕೊನೆಯ ಸಲ ಕಂಡಾಗ ಅವರ ಚಹರೆ ಹೇಗಿತ್ತು ಅಂತ ಜ್ಞಾಪಿಸಿಕೊಳ್ಳಕ್ಕೆ ಯತ್ನಿಸ್ತಿದ್ದೆ. ಆದರೆ ಆ ಮುಖನೇ ಮೂಡ್ಲಿಲ್ಲ. ನನ್ನ ಪ್ರೀತಿಯ ಸುಲ್ತಾನ, ಅವರ ಮುಖಮುದ್ರೆನೇ ನೆನಪಾಗ್ಲಿಲ್ಲ.
ಆ ಕೊನೆಯ ದಿವಸದ ಬಗ್ಗೆ ನೀವು ಬರದೇ ಇಲ್ಲ. ಎಷ್ಟು ಸಲ ಹೇಳೋದು? ನೆನಪು ಬರೇ ಬಾಯಿ ಮಾತಿನಲ್ಲಿ ಉಳಿದರೆ ರೂಪುಗೆಡ್ತದೆ, ಸವೆದು ಹೋಗ್ತದೆ, ಕಳೆದು ಹೋಗ್ತದೆ.
ನೆನಪಿನ ಕೀಲೇ ಸಿಗದೇ ಇದ್ದಾಗ ಹೇಗೆ ಬರೆಯೋದು? ಶ್ರೀರಂಗಪಟ್ಟಣಕ್ಕೆ ಅಂಗ್ರೇಜಿ ಫೌಜು ಮುತ್ತಿಗೆ ಹಾಕಿತ್ತು. ದಿನದಿನಕ್ಕೆ ನೇಣು ಬಿಗೀತಿತ್ತು. ಸುಲ್ತಾನರು ಕೋಟೆಯ ಉತ್ತರ ಭಾಗದ ಕೊತ್ವಾಲ್ ಚಾವಡಿಯಲ್ಲಿ ತಂಗಿದ್ರು. 2 ದಿನದಿಂದ ಅಲ್ಲಿಂದಲೇ ಯುದ್ಧದ ಉಸ್ತುವಾರಿ ನಡೆಸಿದ್ರು. ಮಧ್ಯಾಹ್ನ ನಾವೆಲ್ಲ ಊಟಕ್ಕೆ ಕೂತಿದ್ವು. ಮೇಲೆ ದಟ್ಟ ಕಾರ್ಮೋಡ, ಸೆಕೆ, ಅನ್ನ ಗಂಟಲಲ್ಲಿ ಇಳಿಯಲೊಲ್ದು. ಒಂದ್ ಕಡೆಗೆ ಬೆವರು ಧಾರಾಕಾರವಾಗಿ ಸುರಿದು ಊಟದ ತಟ್ಟೆಗೆ ಹರಿತಿತ್ತು. ಇನ್ನೊಂದು ಕಡೆಗೆ ಹೊಟ್ಟೆಯಲ್ಲಿ ಕಳವಳ. ಒಮ್ಮಿಂದೊಮ್ಮೆಲೆ ಕಿವಿಗಡ ಚಿಕ್ಕುವ ಕೋಲಾಹಲ ಕೋಟೆಯನ್ನೇ ಅದುರಿಸ್ತು. ನಿಮ್ಮ ಸೈನ್ಯ ಕೋಟೆಗೆ ಲಗ್ಗೆ ಹಾಕಿತ್ತು. ಆಗಲೇ ಸುದ್ದಿ ಬಂತು, ತೋಪಿನ ಗುಂಡು ಬಡಿದು ಸೈಯದ್ ಗಾಫರ್ ಹೋದ್ರು ಅಂತ. ಸುಲ್ತಾನರು ಮಾತನಾಡದೆ ಕೈ ತೊಳೆದುಕೊಂಡ್ರು. ಎದ್ದು ಸೊಂಟಕ್ಕೆ ಕತ್ತಿಯ ಪಟ್ಟಿ ಬಿಗಿದುಕೊಂಡ್ರು.
ಆಮೇಲೆ?
ಯುದ್ಧಕ್ಕೆ ಹೊರಟವರು ತಡೆದು ನಿಂತರು. ಜೇಬಿನಿಂದ ಒಂದು
Sample complete. Ready to continue?